ಹಾರೈಕೆ ಅಂತ ಬಯಸ್ತಾ ಇದೀವಿ ನಮ್ಮ ಟೀಮ್. ದಯವಿಟ್ಟು ಜೋರಾಗಿ ಚಪ್ಪಾಳೆ ಬರ್ಲಿ.
ಅಶೋಕ್ ಅವರು, ಅವ್ರ ಸಪೋರ್ಟ್ ಇಲ್ಲದೆ ಖಂಡಿತ ಇದು ಆಗಿರೋಕ್ಕೆ ಚಾನ್ಸ್ ಇಲ್ಲ. ಯಾಕಂದ್ರೆ ಎವ್ರಿ ರೆಕಾರ್ಡಿಂಗ್ಗೆ ಅವರು ಸ್ಟುಡಿಯೋ ಬರೋರು, ಅವರು ಇರೋ ಒಂದು ಆಫೀಸ್ ಕೆಲಸ ಬಿಟ್ಟು ಬಂದು ಸ್ಟುಡಿಯೋಗೆ ಬಂದು ಕೂತ್ಕೊಂಡು ಎಷ್ಟೋ ಡಿಸ್ಕಷನ್ಸ್ ಮಾಡಿದ್ದೀವಿ ಸಾಂಗ್ ಬಗ್ಗೆ ಮಾಡೋಣ ಅಂತ. ಈ ಸಾಂಗ್ ಬರೀ ಆಡಿಯೋ ಮಾತ್ರ ಮಾಡಿ ಬಿಡೋಣ ಅಂತ ಫಸ್ಟ್ ಪ್ಲಾನ್ ಮಾಡಿದ್ವಿ. ಸಾಂಗ್ ಎಲ್ಲ ಆದ್ಮೇಲೆ ಸರಿ ಒಂದು ವಿಡಿಯೋ ಮಾಡೋಣ ಅಂತ ಹೇಳಿ ಪ್ಲಾನ್ ಮಾಡಿ ಆಮೇಲೆ ವಿಡಿಯೋ ಮಾಡಿದ್ದೀವಿ. ಅದು ಇವಾಗ ನಿಮ್ಮ ಮುಂದೆ ಇದೆ. ಆ, ನಿಮ್ಮ ಪ್ರೋತ್ಸಾಹ, ಆ, ನಿಮ್ಮ ಒಂದು ಸಪೋರ್ಟ್ ಈ ಒಂದು ಟೀಮಿಗೆ ಇರಲಿ.
ನಮ್ಮ ಜನರಿಗೆ, ಕನ್ನಡ ಜನರಿಗೆ ಆ ಸಾಹಿತ್ಯನೂ ಒಂದು ಕಾರಣ ನಮಗೆ ಈ ಥರ ಮಾಡಿ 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 ಆ ಹಾಡುಗಳನ್ನು ಬಿಡುಗಡೆ ಮಾಡೋಕ್ಕೆ.
ಮೂಲ ಜಾನಪದ ಗೀತೆ ಸುಮಾರು ಸಾಹಿತ್ಯಗಳು ಅದನ್ನು ತಗೊಂಡು ಮಾಡೋದು, ಅದಕ್ಕೆ ರೈಟ್ಸ್ ಅವಶ್ಯಕತೆ ಇಲ್ಲ ಅದಕ್ಕೆ.
ಹೌದು.
ಮೇಡಮ್ ಅವರು ಎಷ್ಟು ಈ ಥರದ ಹಾಡುಗಳನ್ನು ಬರೆದಿದ್ದೀರಿ ಇವಾಗ?
ನಾನು ಬರ್ದಿರೋದು ತುಂಬ ಬರ್ದಿದ್ದೇನೆ ಚಿಕ್ಕವಳಿಂದನೂ, ಒಂದು ಇನ್ನೂರು ಮುನ್ನೂರು ಹಾಡುಗಳು ಇರ್ಬೋದು. ಆದರೆ ಈಗ ಮುಖ್ಯವಾಗಿ ಒಂದು ಅರವತ್ತು ಎಪ್ಪತ್ತು ಸಾಂಗ್ಸು ಯೂಟ್ಯೂಬ್ ಚಾನಲಲ್ಲಿ ಇದೆ. ಅದನ್ನು ಈ ಯೂಟ್ಯೂಬ್ ಚಾನೆಲ್ದು ವಿಶೇಷತೆ ಏನಂತಂದರೆ, ಒಂದು ಸಾಹಿತ್ಯ ಮತ್ತು ಗಾಯನ ಎರಡೂ ನಾನೇ ಮಾಡಿರೋದು. ಅದನ್ನು ಈ ರೀತಿ ಯಾಕಂತಂದರೆ ಈಗ ಕವಿತೆಗಳನ್ನು ಓದೋರು ಸ್ವಲ್ಪ ಕಡಿಮೆ ಆಗಿರೋದ್ರಿಂದ ಈ ಈ ರೀತಿಯಾಗಿ ಜನರಿಗೆ ತಲುಪಿಸುವಂಥ ಪ್ರಯತ್ನಗಳನ್ನು ನಾನು ಮಾಡ್ತಿದ್ದೀನಿ. ಮತ್ತು ನನಗೆ ಸಂಗೀತದ ಗೀಳು ತುಂಬ ಚಿಕ್ಕಿಂದ ಇದೆ. ಆ್ಯಂಡ್ ಇನ್ಫ್ಯಾಕ್ಟ್ ನಾನು ಮುಂಚೆ ಎಲ್ಲ ಗೊತ್ತಿರಲಿಲ್ಲ, ಒಂದು ಭಾವಗೀತೆ ಅಥವಾ ಇದನ್ನು ಬೇರೆಯವ್ರು ಬರೀತಾರೆ ಆಮೇಲೆ ಹಾಡ್ತಾರೆ ಅಂತ. ಚಿಕ್ಕವಳು ಇರ್ಬೇಕಾದ್ರೆ ಎಷ್ಟು ಮುಗ್ಧತೆ ಅಂದರೆ ನಾನು ಅಂದ್ಕೊಂಡೆ ಅವರೇ ಬರೆದು ಅವರೇ ಹಾಡ್ತಾರೆ ಅಂತ. ಹಾಗೆ ನಾನು ಬರೆಯೋಕ್ಕೆ ಶುರು ಮಾಡಿದ್ದು. ಅದು ಅದೊಂದು ಪ್ಲಸ್ ಪಾಯಿಂಟ್ ಆಯಿತು ಅಂತ ಅನಿಸುತ್ತೆ ನನಗೆ. ಹಾಗೆ ನಾನು ಬರಿತಾ ಹೋದೆ ಸಾಹಿತ್ಯನ. ಹಾಗೆ ಸಾಹಿತ್ಯಕ್ಕೆ ನಾನು ಜಾಸ್ತಿ ಒತ್ತು ಕೊಟ್ಟು ಬರಿತಾ ಹೋದೆ.
ಗಣೇಶ್ ನಾರಾಯಣ್ ಅವರು ರಾಗ ಸಂಯೋಜನೆ ಚೆನ್ನಾಗಿ ಮಾಡಿದ್ದೀರಿ. ಆಮೇಲೆ ನೀವು ಚೆನ್ನಾಗಿ ಹಾಡ್ತೀರಿ. ಪ್ರೀತಿ ಮೇಡಮ್, ನೀವು ಚೆನ್ನಾಗಿ ಹಾಡಿದಿರಿ. ಹೃದಯಗೀತೆ ಅಶೋಕ್ ಸರ್, ನಿಮ್ಮ ಸಪೋರ್ಟಿಂದ ಮಾತ್ರ ಸಾಧ್ಯ ಈ ಥರ. ಆಮೇಲೆ ಇಲ್ಲಿ ನಮ್ಮ ಚಿತ್ರರಂಗದ ಖ್ಯಾತ ನಿರ್ದೇಶಕರು ಸಾಯಿ ಪ್ರಕಾಶ್ ಸರ್ ಅವರು ಬಂದಿದ್ದಾರೆ, ಶ್ರೀ ಅವರಿದ್ದಾರೆ, ಶರತ್, ಅಜಿತ್ ಅಲ್ಲಿ ಕೂತಿದ್ದಾನೆ. ಸೊ ಎಲ್ಲ ಈ ಒಂದು ಈ ಆಲ್ಬಮ್ ನೋಡಿದಾಗ ಎಲ್ಲರೂ ಸೇರಿ ತಮ್ಮ ತಮ್ಮ ಕೆಲಸನ ಶ್ರದ್ಧೆಯಿಂದ ಮಾಡಿದ್ದಾರೆ ಅಂತ ನಮ್ಗೆ ಅನಿಸುತ್ತೆ. ಹಾಗಾಗಿ ನಿಮಗೆಲ್ರಿಗೂ ಶುಭವಾಗಲಿ, ಇದು ತುಂಬ ಜನಪ್ರಿಯ ಆಗಲಿ. ಆದಷ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಒತ್ತಿ ಎಲ್ಲರಿಗೂ ಫಾರ್ವರ್ಡ್ ಮಾಡಲಿ ಎಲ್ಲರೂ ಅಂತ ನಾನು ಹೇಳ್ತೀನಿ. ಯಾಕಂದರೆ ಇವತ್ತು ಯೂಟ್ಯೂಬ್ ನೋಡಿದ್ರೆ ರಾಶಿ ರಾಶಿ ಹಾಡುಗಳಿರ್ತವೆ, ಅದರ ಮಧ್ಯೆ ಗೆಲ್ಲೋದಂದರೆ ಸ್ವಲ್ಪ ಕಷ್ಟವೇ. ಸ್ವಲ್ಪ ಜಾಸ್ತಿ ಚುಚ್ಚಿ ಚುಚ್ಚಿ ಕೇಳಿಸಿ ಕೇಳಿಸ್ಬೇಕಾಗತ್ತೆ. ಬಟ್ ಆದರೆ ಇದು ತುಂಬ ಚೆನ್ನಾಗಿರೋದ್ರಿಂದ ಒಂದು ಸಲ ಕೇಳಿದ ತಕ್ಷಣ ಅಟ್ರ್ಯಾಕ್ಟ್ ಆಗುತ್ತೆ. ಅಂಥ ಹಾಡುಗಳನ್ನ ಮಾಡಿದ್ರೆ ನಿಮಗೆ ಶುಭವಾಗಲಿ.
ಬರೀಬೇಕು ಹೇಳಬೇಕಂದ್ರೆ ಒಂದು ಪುಸ್ತಕನೇ ಬರೀಬೋದು. Is very talented, very talented, very talented. ನಿರ್ಮಾಪಕರನ್ನ ಅರ್ಥ ಮಾಡಿಕೊಂಡು ಮಾಡಿಕೊಡೋಂಥ ಒಬ್ಬ ಸಂಗೀತ ನಿರ್ದೇಶಕರಲ್ಲಿ ಗಣೇಶ್ ನಾರಾಯಣ್ ಒಬ್ಬರು. ನನ್ನ ಎಡಗಡೆ ಇರೋರು ಮೇರು ಪರ್ವತ ಮನೋಹರ್ ಅವರು. ಅವರ ಸಾಧನೆ ಬಗ್ಗೆ ಮಹಾಭಾರತ ಬರೀಬಹುದು. ಸಂಗೀತ ಅನ್ನೋದು <laughs> ಸಂಗೀತ ಅನ್ನೋದು ಸಮುದ್ರ ಇದ್ದ ಹಾಗೆ. ಅಲೆಗಳ ಯಾವ ರೀತಿ ಇಪ್ಪತ್ನಾಲ್ಕು ಗಂಟೆ ದಡ ಸೇರ್ತಾ ಇರ್ತದೋ, ಪುನಃ ವಾಪಸ್ ಹೋಗ್ತಾ ಇರುತ್ತೋ, ಅಂದರೆ ಜೀವಂತವಾಗಿರುವಂಥದ್ದು ಸಂಗೀತ. ಮಗುನ ಸಮೇತ ನಿದ್ರೆ ಮಾಡಿಸೋದಾಗ್ಬೋದು, ಸಂತೋಷ ಪಡಿಸೋದಾಗ್ಬೋದು ಸಂಗೀತ. ಡಾಕ್ಟರ್ಸ್ ಹೇಳ್ತಾರೆ, ಮಲಗ ಮುಂಚೆ ಒಂದ್ಸಲ ಒಳ್ಳೆ ಹಾಡುಗಳು ಕೇಳಿ, ಒಳ್ಳೆ ಸಂಗೀತ ಕೇಳಿ, ನಮ್ಮ ಔಷಧಿಗಿಂತ ಚೆನ್ನಾಗಿ ಕೆಲಸ ಆಗತ್ತೆ ಅಂತ. ನಿಜಾನೇ, ಸಂಗೀತಕ್ಕಷ್ಟು ಶಕ್ತಿ ಇದೆ. ಮುನ್ನೂರು ಚಿತ್ರದಲ್ಲಿ ಮೂರು ಚಿತ್ರ ಸಿಕ್ಸ್ ಆಗಿದ್ರೆ ತುಂಬ ಖುಷಿ ಆಗತ್ತೆ ನಮಗೆ. ನಮ್ಮ ಕಾಲದಲ್ಲಿ ನೂರೈವತ್ತು ಚಿತ್ರ ರಿಲೀಸ್ ಆಗುವಾಗ ಒಂದೆರಡು ಏನೋ ಕಷ್ಟದಲ್ಲಿ ಜನ ಇಷ್ಟಪಡದಿರ್ಬೋದು. ಟೈಗರ್ ಪ್ರಭಾ ಅವ್ರಿಗೊಂದು ಮಾರ್ಕೆಟ್ ಇದೆ, ಕಾಶಿನಾಥ್ಗೊಂದು ಮಾರ್ಕೆಟ್ ಇದೆ, ಶಿವರಾಜ್ ಕುಮಾರ್ಗೆ ಮಾರ್ಕೆಟ್ ಇದೆ, ವಿಷ್ಣುವರ್ಧನ್ ಅವ್ರಿಗೆ ಮಾರ್ಕೆಟ್ ಇದೆ, ಶಂಕರ್ನಾಗ್, ಅನಂತನಾಗ್, ಈ ಥರ ಲೆಕ್ಕ ಹಾಕೊಂಡು ರವಿಚಂದ್ರನ್, ರಾಜ್ಕುಮಾರ್ ಅವರು, ಈ ಥರ ಜಗ್ಗೇಶ್ ಅವರು, ಮಾಲಶ್ರೀ, ಶ್ರುತಿ, ಒಬ್ಬೊಬ್ರಿಗೊಂದು ಮಾರ್ಕೆಟ್ ಇದೆ ಆ ಕಾಲದಲ್ಲಿ. ಅವ್ರು ನೋಡಿ ಜನಗಳು ಬರೋರು. ಶುಕ್ರವಾರ ಅಂದ್ರೆ ನಮ್ಗೆ ಹಬ್ಬ, ಸಂಕ್ರಾಂತಿ ಹಬ್ಬ ವರ್ಷಕ್ಕೊಂದ್ಸಲ ಬರುತ್ತೆ. ಪ್ರತಿ ಶುಕ್ರವಾರ ಕರ್ನಾಟಕದಲ್ಲಿ ಕನ್ನಡ ಅಭಿಮಾನಿಗಳಿಗೆ ಒಂದು ಒಳ್ಳೆ ಚಿತ್ರ ಬರೋದು. ಸರ್ಟ್ ಹರ್ಕೊಳ್ಳೋರು, ಬ್ಲ್ಯಾಕ್ನಲ್ಲಿ ಟಿಕೆಟ್ ಮಾರಿ ಮನೆಗಳು ಕಟ್ಟಿದಂಥ ಚರಿತ್ರೆ ನಮ್ಮ ಕರ್ನಾಟಕದಲ್ಲಿದೆ. ರಾಜ್ಕುಮಾರ್ ಸಿನಿಮಾಗಳು ಬರುವಾಗ ಅವರೆಲ್ಲ ಹೇಳ್ತಾರೆ, ಸರ್ ನಾವು ಬ್ಲ್ಯಾಕ್ ಟಿಕ್ ಮಾರಿ ನಾವು ಮನೆ ಕಟ್ಕೊಂಡಿದೀವಿ ಅನ್ನೋರು. ಪೋಸ್ಟರ್ಸ್ ಅಂಟಿಸೋರು, ಕ್ಯಾಸೆಟ್ಗೋಸ್ಕರ ನಮ್ಮ ಮನೆ ಬಂದು ಗಲಾಟೆ ಮಾಡೋರು. ಎಸ್ ಪಿ ರೋಡ್ನಲ್ಲಿ ಕ್ಯಾಸೆಟ್ ಅಂಗಡಿಯಲ್ಲಿ ಲೈನ್ ಕ್ಯೂ ನಿಂತ್ಕೊಂಡು ಕ್ಯಾಸೆಟ್ ಪರ್ಚೇಸ್ ಮಾಡೋರು. ಇವಾಗೆಲ್ಲ ಒಂದು ರೀತಿ ಬೀದಿ ಬಂತು ನಮಗೆ, ಏನು ಮಾಡೋಕ್ಕಾಗಲ್ಲ, ಕಾಲಕ್ಕೆ ತಕ್ಕಂತೆ ತುನಿ ಕುಣಿಬೇಕಂತ ಹೇಳ್ತಾರಲ್ವ, ಅದೇ ರೀತಿ ಕಾಲ ಚೇಂಜ್ ಆಯ್ತು ಇವಾಗ ಟೋಟಲ್. ನೀವೇ ಹೇಳಿದ್ರಿ ಪೈರಸಿ ಬರ್ತಾ ಇದೆ, ರಿಲೀಸ್ ಆದ ಇಮಿಡಿಯೇಟ್ ಸೇಮ್ ಡೇನೆ ನಾವು ಮೊಬೈಲ್ನಲ್ಲಿ ಸಿನಿಮಾ ನೋಡ್ತಾ ಇದೀವಿ ಅಂತ.
ಸರ್ಕಾರ ಅವ್ರವ್ರ ಕೆಲಸ ಅವ್ರು ಮಾಡ್ಕೊತ ಇದ್ದಾರೆ, ನಮ್ಮ ಕೆಲಸಕ್ಕೆ ಯಾರು ಕೈ ಜೋಡಿಸ್ತಾ ಇಲ್ಲ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ.
ಬೇಕಾದ್ರೂ ಸಕ್ಸಸ್ ಸಿಗೋ ಇದೊಂದೇ ಜಾಗ ಕಲೆ. ಬೇರೆ ಎಲ್ಲ ಪ್ರೊಫೆಷನಲ್ ಒಂದು ಎಂಟ್ರಿ ಏಜ್ ಏಜ್ ಬಾರ್ ಇರುತ್ತೆ, ಒಂದು ಟೈಮ್ ಫ್ರೇಮ್ ಇರುತ್ತೆ. But when it comes to art, there's no time frame. ಯಾವತ್ತು ಬೇಕಾದ್ರೂ ರೀ ಎಂಟ್ರಿ ಅಂತಂದ್ರೆ ನೀವು ಯಾವತ್ತು ಬೇಕಾದ್ರೂ ಎಂಟ್ರಿ ಆಗ್ಬೋದು, ಫರ್ಗೆಟ್ ರೀ ಎಂಟ್ರಿ, ಯಾವತ್ತು ಬೇಕಾದ್ರೂ ಎಂಟ್ರಿ ಆಗ್ಬೋದು, ಯಾವತ್ತು ಬೇಕಾದ್ರೂ ಒಂದು ಸಕ್ಸಸ್ ನೋಡ್ಬೋದು. ನಾಲ್ಕು ಸಾಂಗ್ ಮಾಡಿದಿರಲ್ಲ, ಇನ್ನೂ ಒಂದು ಇನ್ನೂರು ಸಾಂಗ್ ಮಾಡಿ ಕಂಟಿನ್ಯೂಸ್ ಮಾಡ್ತಾ ಇರಿ.
ಅಶೋಕ್ ಅವರು ಇದ್ದಾರಲ್ಲ.
ಹಾಂ, ಅಶೋಕ್ ಅವರು ಇದ್ದಾರೆ, ಅವ್ರ ಚಾನಲ್ ಅಷ್ಟು ಬ್ಯುಸಿ ಆಗಿರುತ್ತೆ ಇನ್ನು. ಸೊ ಬೊಂಬಾರ್ಡ್ಮೆಂಟ್ ಇರಲಿ ಚಾನಲ್ನಲ್ಲಿ.
ಆಗಲಿ, ಗಣೇಶ್ ಸರ್ ಆಗಲಿ, ಶ್ರೀ ಸರ್ ಆಗಲಿ, ಅವ್ರ ಮುಂದೆ ಮಾತಾಡೋದಕ್ಕೆ ನಾನು ತುಂಬ ಚಿಕ್ಕವನಾಗ್ತೀನಿ. ಬಟ್ ನಿಮ್ಮ ಎಲ್ಲರದ್ದು ಆಶೀರ್ವಾದ ನನ್ನ ಮೇಲೆ ಇರಬೇಕು ಸರ್. ಆಮೇಲೆ ಕಂಗ್ರ್ಯಾಚುಲೇಷನ್ ಗಣೇಶ್ ಸರ್ ಹಾಗೂ Preethi ma'am. Preethi ma'am professional doctor ಆದ್ರೂ ಡಾಕ್ಟರ್ ಡಾಕ್ಟರ್ ಆ್ಯಕ್ಟರು ಅದು ಸ್ವಲ್ಪ ಸಿಮಿಲರ್ ಅಂತ ಅನ್ಸುತ್ತೆ. ಸೊ ಸಾಂಗ್ಸ್ಗಳು ತುಂಬ ಚೆನ್ನಾಗಿ ಬಂದಿದೆ. ನಿಮ್ಮ ಪ್ಯಾಷನಿಗೆ ಸಪೋರ್ಟ್ ಮಾಡಿರೋ ಅಶೋಕ್ ಸರಿಗೆ ಕಂಗ್ರ್ಯಾಚುಲೇಷನ್ಸ್ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಪ್ರೀತಿ ಮ್ಯಾಮ್ ಮೂವತ್ತು ವರ್ಷ ಆದಮೇಲೆ ಸಿಕ್ಕಿದ್ರು ಅಂತ ಹೇಳಿ ಹೇಳಿದ್ರು. ನಾನು ಸಿಕ್ಕಿ ಹತ್ತು ಹನ್ನೊಂದು ವರ್ಷ ಆಯಿತು, ನನಗೂ ಬಿಟ್ಟಿಲ್ಲ ಅವರು. ಹತ್ತು ವರ್ಷದಿಂದ ಅವ್ರು ಏನೇ ಫಂಕ್ಷನ್ ಇದ್ರು ನನಗೆ ಕರೀತಾರೆ, ಸಪೋರ್ಟ್ ಮಾಡ್ತಾರೆ. ಯಾವಾಗಲೂ ನನಗೆ ಒಬ್ಬರು ಬಿಗ್ ಬ್ರದರ್ ಆಗಿ ನನಗೆ ಸಪೋರ್ಟ್ ಮಾಡ್ತಾನೆ ಇರ್ತಾರೆ. ಸೊ ಇದು ಶ್ರೀ ಸರ್ ಆಗಲಿ, ಅವರು ದೊಡ್ಡವ್ರು ಅಂತ ಹೇಳೋಕೆ ನಮ್ಮ ಫ್ರೆಂಡ್ ಥರ ಇದ್ರು. ಸೊ ಈ ಟೀಮಿಗೆಲ್ಲ ಒಳ್ಳೇದಾಗಲಿ. ಹಾಗೂ ನಮ್ಮದು ಶಬಾಷ್ ಅಂತ ಬರ್ತಾ ಇದೆ, ಪ್ಲೀಸ್ ದಯವಿಟ್ಟು ನೋಡಿ, ಎಲ್ಲ ಸಪೋರ್ಟ್ ಮಾಡಿ. Thank you.